ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತೊಂದು ಬಟಾಟಿ ಪಲ್ಯದ ರೆಸಿಪಿ ನಿಮ್ಮೊಂದಿಗೆ ತೊಗೊಂಬಂದನು. ಇದನ್ನಂತೂ ನಮ್ಮ ಮಮ್ಮಿ ಮಾಡ್ತಿದ್ರು, ನಂಗೆ ಭಾಳ ಇಷ್ಟ ಆಗ್ತಿತ್ತು. ಸಣ್ಣವರಿದ್ದ ನಮ್ಮ ಮನೆಯಲ್ಲಿ, ತವ್ರ ಮನೆಯಲ್ಲಿ ಯಾವಾಗಿದ್ರೂ ಮಾಡ್ತಿರು. ಈ ಪಲ್ಯ ಟೇಸ್ಟ್ ಸೂಪರ್ ಆಗಿರ್ತೈತಿ, ನೀವು ಮಾಡಿ ನೋಡ್ರಿ ಒಮ್ಮೆ. ಈ ರೆಸಿಪಿ ನಮ್ಮ ಮಮ್ಮಿ ಭಾಳ ಸೂಪರಾಗಿ ಮಾಡ್ತರು. ಇದನ್ನು ಮಾಡೋಕೆ ಒಂದೆರಡು ಬಟಾಟಿ ಕುದಿಸಿದ್ದು, ಒಂದು ಟೊಮೆಟೊ ಮತ್ತು ಒಂದು 4 ಈರುಳ್ಳಿ ಸಣ್ಣಗೆ ಹೆಂಚಿಟ್ಕೊಂಡಿನಿ. ಇದು ಕೆಂಪು ಖಾರ, ಉಪ್ಪು ಮತ್ತು ಎಣ್ಣೆ ಒಗ್ಗರ್ಣೆಗೆ. ಬಟಾಟೆ ಆಲ್ರೆಡಿ ಕುದಿಸಿಟ್ಕೊಂಡು ಕಾಸ ಅವನ್ನೆಲ್ಲ ಸಿಪ್ಪಿ ಸುಲಿದು ಇಟ್ಕೊಂಡಿದ್ನಿ. ಒಗ್ಗರ್ಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಸ ಅದಕ್ಕೆ ಒಂದು ಸ್ವಲ್ಪ ಉದ್ದಿನ ಬೇಳೆ, ಕಡಲೆಬೇಳೆ ಒಂದು ಸ್ವಲ್ಪ ಅವನು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಭಾಳ ಏನು ಹಾಕೋದು ಬೇಡ, ಅಂದ್ರೆ ಎರಡೂ ಒಂದೊಂದು ಚಮಚದಷ್ಟು ಹಾಕಿ ಕಾಸ ನಾನು ಅವನು ಸ್ವಲ್ಪ ಕೆಂಪು ಬಣ್ಣ ಬರೋ ಮಟ್ಟ ಹುರಿದ ಕಾಸ ಆಮೇಲೆ ಅದಕ್ಕೆ ಸಾಸ್ಮಿ ಜೀರಿಗೆ ಹಾಕಿ ಕಾಸ ಸಣ್ಣಗೆ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಹೆಂಚಿಟ್ಕೊಂಡಿರ್ತಲ್ಲ ಅದನ್ನೂ ಎಲ್ಲ ಹಾಕಬೇಕು. ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಕಾಸ ಅವನ್ನ ಹುರಿದು ಬಿಟ್ಕೋಬೇಕು. ಅಂದ್ರೆ ಒಗ್ಗರ್ಣೆ ನಾರ್ಮಲ್ ಪಲ್ಯಕ್ಕೆ ಹೆಂಗೆ ನಾವು ಉಳ್ಳಾಗಡ್ಡಿ ಕರಿತೀವಲ್ಲ ಆ ರೀತಿ ಉಳ್ಳಾಗಡ್ಡಿ ಕರಿದ ಕಾಸ ಉಳ್ಳಾಗಡ್ಡಿ ಟೊಮೆಟೊ ಲಘು ಒಂದು ಸ್ವಲ್ಪ ಬೇಯ್ಬೇಕಂದ್ರೆ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿದ್ರೆ, ಸಣ್ಣ ಉಪ್ಪು ಹಾಕಿದ್ರೆ ಅವು ಲಘುನ ಮೆತ್ತಗಾಗ್ತೈತಿ. ಈ ರೀತಿ
ಟೊಮೆಟೊ ಸ್ಮ್ಯಾಶ್ ಆಗ್ತೈತಿ, ಬಾಯಿ ಸಿಗಂಗಿಲ್ಲ ಹೋಳು ಹೋಳ. ಒಂದು ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ಬೇಯಿಸ್ಬೇಕು. ಆಮೇಲೆ ಇದಕ್ಕೆ ಅರಿಶಿನ, ಹಿಂಗ,
ಉಪ್ಪು ಒಂದು ಸ್ವಲ್ಪ ಎಲ್ಲನೂ ಕುಡಿಸಿ ಹಾಕಿ ಕಾಸ ನಾವು ಈಗೇನು ಕೆಂಪು ಖಾರ ಮಾಡಿರ್ತೇವಲ್ಲ, ಕುಡ್ಸಿದ ಖಾರ ಇರ್ತೈತಲ್ಲ, ಅದನ್ನು ಒಂದು 2-3 ಸ್ಪೂನ್ ಅದಕ್ಕೆ ನಿಮಗೆ ರುಚಿ ತಕ್ಕಷ್ಟು ಹಾಕಬೇಕು. ಆಮೇಲೆ ಉಪ್ಪಂತೂ ಮೊದಲು ಹಾಕಿರ್ತೇವೆ. ಇದಕ್ಕೆ ಈಗ ಖಾರ ಹಾಕಿದ್ದಿಂದ ನೀರು ಹಾಕಬೇಕು, ಒಂದು ಲೋಟದಷ್ಟು ಹಾಕಬೇಕು. ನಾವು 4 ಬಟಾಟೆ ತೊಗೊಂಡು 4ರಿಂದ 5 ಅದಕ್ಕೊಂದು ವಾಟೆದಷ್ಟು ನೀರು ಹಾಕೀನಿ. ಆಮೇಲೆ ಸಣ್ಣಗೆ ಹೆಂಚಿದ ಕೊತ್ತಂಬರಿ ಹಾಕಿ ಒಂದು ಸ್ವಲ್ಪ ಟೊಮೆಟೊ ಹಣ್ಣು ಹಾಕಿರ್ತಲ್ಲ ಅದಕ್ಕೆ ಒಂದು ಈಟ ಸಕ್ಕರೆ ಹಾಕಬೇಕು. ಇದು ಕುದಿಸಿದ ಬಟಾಟೆ ಸಪ್ಪಿ ಸುಲದ ಹಿಂಗೆ ಅವ್ನು ಒಡೆದ ಕಾಸು ಅದ್ರೊಳಗೆ ಹಾಕಿ ಮತ್ತೊಂದು ಸ್ವಲ್ಪ ನೀರು ಹಾಕ್ಬೇಕು. ಅದಕ್ಕೆ ನೀರು ಹಾಕಿ ನಾವು ಅದನ್ನು ಕುದಿಯಾಕೆ ಬಿಡಬೇಕು. ಈ ರೀತಿ ಬಟಾಟೆ ಪಲ್ಯ ನೀವು ಚಪಾತಿ ಜೋಡಿ ಮಾಡ್ಕೊಂಡು ತಿಂದು ನೋಡ್ರಿ, ಭಾಳ ಟೇಸ್ಟ್ ಆಗಿರ್ತೈತಿ ಮತ್ತು ಸೂಪರ್ ಆಗಿರ್ತೈತಿ. ಇದಕ್ಕೇನು ಮಸಾಲೆ ಇದು ಏನು ಹಾಕೋದು ಬೇಡ, ಸಿಂಪಲಾಗಿ ಮಾಡಿದೆ ನಾನು. ಇದೊಂಥರ ಬಟಾಟೆ ಪಲ್ಯ ನೀವು ಟೇಸ್ಟ್ ಮಾಡಿ ನೋಡ್ರಿ, ನಿಮಗೆಲ್ಲರಿಗೂ ಇಷ್ಟ ಆಗ್ತೈತಿ. ನನಗೆ ಮಾತ್ರ ಭಾಳ ಇಷ್ಟ ಆಗ್ತೈತಿ. ಮತ್ತು ಇದು ಚಪಾತಿ ಜೋಡಿನೂ ಟೇಸ್ಟ್ ಆಗ್ತೈತಿ, ನೀವು ದೋಸಾ ಜೋಡಿನೂ ಪೂರಿ ಜೋಡಿನೂ ಟೇಸ್ಟ್ ಆಗ್ತೈತಿ. ಈ ರೀತಿ ನೀವು ಒಮ್ಮೆ ಆಲೂಗಡ್ಡೆ ಪಲ್ಯ ಮಾಡಿ ನೋಡ್ರಿ, ಭಾಳ ಸೂಪರ್ ಆಗಿರ್ತೈತಿ. ಎಲ್ಲರೂ ಇದನ್ನು ಟೇಸ್ಟ್ ಮಾಡಿದ್ದಿಂದ ನೀವು ಮತ್ತೆ ಪದೇ ಪದೇ ನಿಮ್ಮ ಮನೆಯಲ್ಲಿ ಮತ್ತೆ ಮತ್ತೆ ಮಾಡ್ಕೋತೀರಿ. ಟೇಸ್ಟ್ ಮಾತ್ರ ಸೂಪರ್ ಆಗಿರ್ತೈತಿ. ನಿಮಗೆಲ್ಲರಿಗೂ ನನ್ನ ಅಡುಗೆ ವಿಡಿಯೋಗಳು ಮತ್ತು ಪೂಜಾ ವಿಡಿಯೋಗಳು ಎಲ್ಲರಿಗೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಾತ್ತೀರಿ. ಮತ್ತು ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಚಾನಲ್ ಮೇಲೆ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.